Hi hello, Swathi Kannada ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಚಪಾತಿಗಾಗಿರಬಹುದು, ರೈಸ್ಗಾಗಿರಬಹುದು, ಮತ್ತು ಇಡ್ಲಿ ದೋಸೆಗೆ ಬಿಸಿ ಬಿಸಿ ಅನ್ನ ತುಪ್ಪಕ್ಕಂತೂ ಹೇಳಿ ಮಾಡಿರುವಂಥ ಒಂದು ರೆಸಿಪಿ ಚಟ್ನಿ ಅನ್ಬಹುದು, ಬೇಕಿದ್ದರೆ ನೀವು ತೊಕ್ಕು ಕೂಡ ಅಂಥೇಳಿ ಕೂಡ ಕರಿಬಹುದು. ಬನ್ನಿ, ಇವಾಗ ಟೊಮೆಟೊ ಕಾಯಿ ಸೀಸನ್ ಅಂತೂ ತುಂಬ ಅಂದರೆ ತುಂಬ ಇವಾಗ ಸ್ಟಾರ್ಟ್ ಆಗಿದೆ. ಈ ಒಂದು ಚಟ್ನಿಯನ್ನು ಮಾಡಿಕೊಂಡ್ರೆ ನಾವು ಫುಲ್ಲು ಒಂದು ವಾರದವರೆಗೂ ಇದೇನು ಯಾವ ರೀತಿ ಕೆಡೋದಿಲ್ಲ. ಬನ್ನಿ, ಈ ರೀತಿ ಚಟ್ನಿಯನ್ನು ಯಾವ ರೀತಿ ಮಾಡೋದು ಅಂಥೇಳಿ ಹೇಳ್ಕೊಡ್ತೀನಿ. ನೋಡಿ, ನಿಮಗೆ ನೋಡಿ ನೋಡ್ತಾ ಇದ್ದಂಗೆ ಬಾಯಲ್ಲೇ ನೀರು ಊರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟು ಚೆನ್ನಾಗಿ ಈ ಚಟ್ನಿ ಅನ್ನುವಂಥದ್ದು ಇರುತ್ತೆ. ಬಿಸಿ ರೊಟ್ಟಿಗೆ ತುಪ್ಪಕ್ಕಂತೂ ಹಾಕೊಂಡು ತಿಂತಾಯಿದ್ರೆ ಆಸಮ್ ಅಂದರೆ ಆಸಮಾಗಿರುತ್ತೆ. ಉಪ್ಪು ಖಾರ ಹುಳಿ ತಿಂತಾಯಿದ್ರೆ ಆನಂದ ಅಂತಲೇ ಹೇಳಬಹುದು. ನೋಡಿ, ಇವಾಗ ನಿಮ್ಗೆ ಹೇಳ್ತಾ ಇದ್ರೇ ನನಗೆ ಬಾಯಲ್ಲಿ ನೀರು ಊರ್ತಾ ಇದೆ. ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬಂದಿರುತ್ತೆ ಅಂತಲೇ ಹೇಳಬಹುದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ರೈಸ್ಗಂತೂ ಸೂಪರಾಗಿರುತ್ತೆ. ಬಿಸಿ ರೈಸು ಪ್ರತಿಯೊಂದಕ್ಕೂ ಇದು ಆಲ್ ಇನ್ ಒನ್ ಕಾಂಬಿನೇಷನ್ ಅಂತಲೇ ಹೇಳಬಹುದು. ಬನ್ನಿ, ಇವಾಗ ಹೇಗೆ ಮಾಡೋದು ಅಂಥೇಳಿ ನಾನಿಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ನಾನಿಲ್ಲಿ ಸುಮಾರು ಒಂದು ಏಳು ಟೊಮೆಟೊ ಕಾಯಿಗಳನ್ನ ತೆಗೆದುಕೊಂಡಿದ್ದೀನಿ. ಅದನ್ನು ಕ್ಲೀನಾಗಿ ತೊಳೆದಿದ್ದೀನಿ. ತೊಳೆದು ಎರಡೆರಡು ಭಾಗವಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಫ್ರೆಶ್ಶಾಗಿ ಇವಾಗ ತಾನೇ ಇದು ಜಮೀನಲ್ಲಿ ಕಿತ್ಕೊಂಡು ಬಂದಿರೋ ಅಂಥ ಟೊಮೆಟೊ ಕಾಯಿ ಅಂತಲೇ ಹೇಳಬಹುದು. ನೋಡಿ, ಎಷ್ಟು ಚೆನ್ನಾಗಿದೆ. ನಾನು ಯಾವುದೇ ರೀತಿಲಿ ಬೀಜನ ತೆಗಿತಾ ಇಲ್ಲ. ನಿಮಗೆ ಬೀಜ ಇಷ್ಟ ಇಲ್ಲ ಅಂತಂದರೆ ನೀವು ಖಂಡಿತವಾಗ್ಲೂ ಬೀಜವನ್ನು ತೆಕ್ಕೊಳ್ಬಹುದು. ನಾನು ತೆಗೆದುಕೊಂಡಿರುವಂಥದ್ದು ನಾಟಿ ಟೊಮೆಟೊ. ನೋಡಿ, ಒಂದು ತವಾನ ಇಟ್ಕೊಂಡಿದ್ದೀನಿ. ತವ ಮೇಲೆ ನಾನು ಇಲ್ಲಿ ಕಡಲೆ ಬೀಜ ಅಥವಾ ಶೇಂಗಾ ಬೀಜವನ್ನು ಹಾಕ್ಕೊಂಡಿದ್ದೀನಿ. ಇದು ಹಸೇದು. ನಿಮ್ಮ ಮನೆಯಲ್ಲಿ ನೀವು ಇವಾಗೇನು ಚಿತ್ರಾನ್ನ ಅದಕ್ಕೆಲ್ಲ ಬಳಸ್ತೀರಲ್ವ ಶೇಂಗಾ ಬೀಜ, ಅದನ್ನು ಸಹ ನೀವು ಬಳಸ್ಕೋಬೋದು. ನನಗಿಲ್ಲಿ ಹಸೆ ಶೇಂಗಾ ಬೀಜ ಸಿಕ್ಕಿತ್ತು. ಇದಕ್ಕೂ ಅದಕ್ಕೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಅಂಥೇಳಿ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಇದ್ರ ಜೊತೆಗೆ ನಾನು ಮೆಣಸಿನ್ಕಾಯನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ಅಂತಂದರೆ ನೀವು ಶೇಂಗಾ ಬೀಜ ಸಪ್ರೇಟು, ಮೆಣಸಿನ್ಕಾಯಿ ಸಪ್ರೇಟು. ನೋಡಿ, ಸ್ವಲ್ಪ ಸ್ವಲ್ಪ ಒಂದು ಎರಡು ಡ್ರಾಪ್ಸಷ್ಟು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ, ಇಲ್ಲಿ ಹಸಿರು ಮೆಣಸಿನ್ಕಾಯಿ ನಮ್ಮದು ಇಲ್ಲಿ ಖಾರ ಜಾಸ್ತಿ ಇದೆ, ಹಾಗಾಗಿ ನಾನು ಇಲ್ಲಿ ಒಂದು ಐದರಿಂದ ಆರು ಮೆಣಸಿನ್ಕಾಯಿಗಳನ್ನ ತೆಗೆದುಕೊಂಡಿದ್ದೀನಿ. ನಾನು ತೆಗೆದುಕೊಂಡಿರುವಂಥ ಕ್ವಾಂಟಿಟಿಗಿದು ಸರ ಹೋಗುತ್ತೆ. ಮತ್ತು ನಿಮಗೆ ಕ್ವಾಂಟಿಟಿ ಖಾರ ಇನ್ನೂ ಜಾಸ್ತಿ ಬೇಕಂದರೆ ನೀವು ಮೆಣಸಿನ್ಕಾಯನ್ನು ಹೆಚ್ಚಿಸ್ಕೊಳ್ಳಿ. ಇದು ಅಳತೆ ಲೆಕ್ಕದಲ್ಲಿ ಹೇಳಬೇಕಂದ್ರೆ ಸುಮಾರು ಒಂದು ಅರ್ಧ ಕೆ ಜಿಯಷ್ಟು ಟೊಮೊಟೊ ಇದೆ ಅಂತಲೇ ಹೇಳಬಹುದು. ನೋಡಿ, ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಾನಿವಾಗೊಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಎಸಳು, ನಾವು ಹುರ್ಕೊಂಡಿರೋ ಅಂಥ ಶೇಂಗಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಿಪ್ಪೆ ಬಿಡಿಸೋದು ಏನು ಬೇಡ, ಇದು ಹಸಿ ಶೇಂಗಾ ಆಗಿರೋದ್ರಿಂದ ಸಿಪ್ಪೆ ಬಿಡೋದಿಲ್ಲ. ನಿಮ್ಮ ಮನೆಯಲ್ಲಿ ನೀವು ಇವಾಗ ಒಣಗಿರೋ ಕಳೆ ಬೀಜ ಇರುತ್ತಲ್ವ, ಅದರದ್ದು ನೀವು ಸಿಪ್ಪೆ ಬಿಡಿಸ್ಕೊಳ್ಬಹುದು. ಇದಕ್ಕೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಜೀರಿಗೆ ಸಹ ನಾನಿಲ್ಲಿ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ನಾನಿಲ್ಲಿ ನಾಟಿ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅಂತ ಹೇಳಬಹುದು. ಸ್ವಲ್ಪ ಹಸೆ ಕರಿಬೇವನ್ನು ಒಂದು ನಾಲ್ಕರಿಂದ ಐದು ಹೆಸರು ಹಾಕ್ಕೊಳ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಇಷ್ಟು ತರಿ ತರಿಯಾಗಿದ್ದರೆ ನಮಗೆ ಸಾಕಾಗುತ್ತೆ. ನೋಡಿ, ನಾನಿಲ್ಲಿ ಇಷ್ಟು ನನಗೆ ಗಟ್ಟಿಯಾಗಿ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನೀವು ಇಡ್ಲಿ, ದೋಸೆಗೆ ಮತ್ತು ಚಪಾತಿಗೆ, ಪೂರಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನೊಂದು ಇದಕ್ಕೆ ಇವಾಗ ಒಗ್ಗರಣೆ ಮಾಡ್ಕೊಳ್ಬೇಕಲ್ಲ, ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ನಾನೊಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಪಾತ್ರೆಗೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆ ಚೆನ್ನಾಗಿ ಬಿಸಿ ಆಗೋದಕ್ಕೆ ಬಿಟ್ಟಿದ್ದೀನಿ. ನೋಡಿ, ಇವಾಗ ಎಣ್ಣೆ ಬಿಸಿ ಆಯಿತು. ಸೊ ನೋಡಿ, ಇವಾಗ ಸಾಸಿವೆ ಹಾಕಿ ಸಾಸಿವೆ ಎಲ್ಲ ಚಿಟುಗುಡಿಸಿದ್ದೀನಿ. ಆಮೇಲೆ ನಂತರದಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಒಂದು ಉದ್ದ ಒಂದು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿನ ತುಂಡು ತುಂಡಾಗಿ ಮಾಡಿ ಹಾಕಿದ್ದೀನಿ. ಕರಿಬೇವನ್ನು ಹಾಕಿ, ನಿಮಗೆ ಇಂಗು ಆಪ್ಷನಲ್ಲು ಸ್ನೇಹಿತರೆ, ಇಂಗು ಬೇಕಿದ್ದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬಹುದು. ನಾನೇನಿಲ್ಲಿ ಇಂಗನ್ನು ಬಳಸ್ಕೊಳ್ತಾ ಇಲ್ಲ. ಇಲ್ಲಿ ನೋಡಿ, ಈ ಒಗ್ಗರಣೆನೆಲ್ಲ ಚೆನ್ನಾಗಿ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ದರೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ಅಷ್ಟು ಟೇಸ್ಟಿಯಾಗಿ ಇರುತ್ತೆ ಇದು. ನಿಮಗೆ ನೋಡೋದಕ್ಕೆ ಯಾವ ರೀತಿ ಅನ್ನಿಸ್ತಾ ಇದೆ ಅಂತ ಗೊತ್ತಿಲ್ಲ. ನೋ ನನಗಂತೂ ಈ ಚಟ್ನಿ ಮಾಡೋವಾಗ ತಿನ್ನಬೇಕು. ಇದು ನಮಗೆ ವಾರದಿಂದ ಹದಿನೈದು ದಿನಗಳ ಕಾಲ ಇರುತ್ತೆ ಸ್ನೇಹಿತರೆ. ನೀವು ಫ್ರಿಜ್ಜಿಂದ ಆಚೆ ಇಟ್ಕೊಳ್ತೀನಿ ಅಂತಂದರೆ ಗ್ಲಾಸ್ ಡಬ್ಬದಲ್ಲಿ ಹಾಕಿಕೊಂಡ್ರೆ ಹದಿನೈದು ದಿವಸ ಇರುತ್ತೆ. ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಸುಮಾರು ಒಂದು ತಿಂಗಳು ಇಕ್ಕೋಬೋದು. ಯಾವುದೇ ಕಾರಣಕ್ಕೂ ನೀರು ಸ್ವಲ್ಪ ಕೂಡ ಇದಕ್ಕೆ ತಾಗಬಾರ್ದು, ಸ್ಪೂನು ಯಾವುದು ತಾಗಬಾರ್ದು. ಹಾಗಾಗಿ ನೋಡಿ, ನಾನು ಇವಾಗ ಟೊಮೆಟೊ ಕಾಯಿ ಚಟ್ನಿ ಮಾಡಿರುತ್ತೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Kannada vlog ಎಲ್ಲರೂ ಸಪೋರ್ಟ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ಎಲ್ಲ ನನ್ನ ಸ್ನೇಹಿತರಿಗೂ ನಮಸ್ತೆ.